ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ನೋಡ್ರಿ, ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಝಟ್ಪಟ್ಟಾಗಿ ಮಾಡುವಂತಹ ಕ್ಯಾರೆಟ್ ಪಲ್ಯನ ನಿಮ್ಮ ಜೊತೆಗೆ ಶೇರ್ ಮಾಡತ್ತೀನಿ. ಈ ನಾನಿಲ್ಲಿ ಬಳಸ್ಕೊಂಡಿರುವಂತಹ ಕ್ಯಾರೆಟ್ ನೋಡ್ರಿ, ದಪ್ಪನು ಹೈಬ್ರಿಡ್ ಕ್ಯಾರೆಟ್ ಬರ್ತಾವಲ್ಲ ಅದು ತೊಗೊಂಡಿನಿ. ಇದ್ರೊಳಗೆ ಒಟ್ಟು ರುಚಿ ಅಂಶ ಇರಂಗಿಲ್ಲ, ಸೊ ಸಪ್ಪಗೆ ಇರ್ತೈತಿ. ಆಮೇಲೆ ಪಲ್ಯ ನೀವು ಉಪ್ಪು ಖಾರ ಹಾಕಿ ಪಲ್ಯ ಮಾಡಿದ್ರೆ ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತೈತಿ. ಈ ಕ್ಯಾರೆಟ್ ಪಲ್ಯ ಹೆಂಗೆ ಮಾಡೋದು, ಅಗದಿ ಕಡಿಮೆನ ಐಟಮ್ಸ್ ಹಾಕಿ ಮಾಡಿರುವಂತಹ ಕ್ಯಾರೆಟ್ ಪಲ್ಯ ಹೆಂಗೆ ಮಾಡೋದು ಅಂತೇಳಿ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮ್ಗೆ ಅದ್ರದ್ದು ನೋಟಿಫಿಕೇಷನ್ ಬರ್ತೈತಿ. ನೀವು ಯಾವುದೇ ಅಡೆತಡೆ ಇಲ್ದನ ವಿಡಿಯೋಸನ್ನು ನೋಡ್ಬೋದು. ನಾನಿಲ್ಲೇ ತೊಗೊಂಡಿರುವಂತಹ ಐಟಮ್ ನೋಡಿರಿ, ಜಸ್ಟ್ ಒಂದು ಮೂರು ಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿನಿ. ಆಮೇಲೆ ತೊಗೊಂಡಿರುವಂತಹ ಕ್ಯಾರೆಟನ್ನು ಈ ರೀತಿ ತುರಿದಿಟ್ಕೊಂಡಿನಿ. ಒಂದು ಟೊಮ್ಯಾಟೊ, ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಉಳ್ಳಾಗಡ್ಡಿ. ಪಲ್ಯ ನೋಡಾಕನು ಕಲರ್ಫುಲ್ಲಾಗಿ ಭಾಳ ಚಂದ ಆಗ್ತೈತಿ. ರೊಟ್ಟಿ ಜೋಡಿ ಆಗಲಿ ಚಪಾತಿ ಜೋಡಿ ಆಗಲಿ ಬೆಸ್ಟ್ ಅಂದ್ರೆ ಬೆಸ್ಟ್ ನೋಡ್ರಿ. ಒಂದು ಪ್ಯಾನ್ ಒಳಗೆ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಅದ್ರೊಳಗೆ ಸಾಸ್ವೆ ಹಾಕಿನಿ, ಒಂದು ಸ್ವಲ್ಪ ಉದ್ದಿನ ಬ್ಯಾಳೆ ಹಾಕಿನಿ. ಆಮೇಲೆ ಕಟ್ ಮಾಡಿಟ್ಕೊಂಡಿರುವಂತಹ ಮೆಣಸಿನ್ಕಾಯಿ, ಆಮೇಲೆ ತೊಗೊಂಡಿರುವಂತಹ ಉಳ್ಳಾಗಡ್ಡಿ. ನೀವು ಜಾಸ್ತಿ ಉಳ್ಳಾಗಡ್ಡಿ ಬೇಕಂದ್ರೆ ನೀವು ಹಾಕೋಬೋದು. ಭಾರಿ ಝಟ್ಪಟ್ ಆಕೈತ್ರಿ, ಐದೇ ನಿಮಿಷನಾಗ ರೆಡಿ ಆಕೈತೆ ನೋಡ್ರಿ ಇದು ಪಲ್ಯ. ಅದ್ರೊಳಗೆ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕಿನಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿನಿ. ಇಷ್ಟ ಹಾಕಿದ್ರೆ ಸಾಕ್ರಿ, ನಮ್ದು ಝಟ್ಪಟ್ಟಾಗಿ ಮಾಡಿರುವಂತಹ ಕ್ಯಾರೆಟ್ ಪಲ್ಯ ರೆಡಿ ಆಕೈತಿ. ಒಮ್ಮೆ ಸಡನ್ನಾಗಿ ಯಾರಾದರೂ ಗೆಸ್ಟ್ ಬಂದರು ಮಾಡೋಕೆ ಟೈಮ್ ಇರಲಿಲ್ಲ ಅಂತಂದ್ರೆ ಫ್ರಿಜ್ ಒಳಗೆ ನೀವೇನ್ರಿ ಕ್ಯಾರೆಟ್ ಇಟ್ಟಿದ್ರಂದ್ರೆ ಈ ರೀತಿ ಪಲ್ಯ ಮಾಡಿಬಿಡ್ರಿ. ಆಮೇಲೆ ಇನ್ನೊಂದು ಥರ ನಮ್ಮಲ್ಲಿ ಸ್ವೀಟ್ ಗಜ್ಜರಿ ಸಿಗ್ತಾವ್ರಿ, ಆ ಗಜ್ಜರಿ ಅಂತೂ ಹೇಳ್ತೀನಿ, ಅದು ರುಚಿ ರುಚಿ ಆಕೈತಿ. ಯಾರಿಗೆ ರುಚಿ ಪಲ್ಯಗಳು ಇಷ್ಟ ಆಗಂಗಿಲ್ಲ ಅವರು ಈ ಕ್ಯಾರೆಟನ್ನು ಬಳಸಿ ಈ ರೀತಿ ಪಲ್ಯ ಮಾಡ್ಕೊಂಡ್ರೆ ನಿಮಗೆ ಭಾಳ ಅಂದ್ರೆ ಭಾಳ ಟೇಸ್ಟಿ ಆಕೈತೆ ನೋಡಿರಿ. ನಾನೇನು ಒಂದು ಟೊಮ್ಯಾಟೊ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ, ಆ ಟೊಮ್ಯಾಟೊನು ಇದ್ರೊಳಗೆ ಆ್ಯಡ್ ಮಾಡ್ಕೊಂಡಿನಿ. ಒಂದು ಸ್ವಲ್ಪ ಟೊಮ್ಯಾಟೊ ಸಾಫ್ಟ್ ಆಗುವವರೆಗೂ ನೀವು ಒಂದು ಐದು ನಿಮಿಷ ಬಿಸಿ ಮಾಡ್ಕೊರಿ. ಬರೀ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮ್ಯಾಟೊ, ಕ್ಯಾರೆಟ್ ಇಷ್ಟ ಹಾಕಿ ಮಾಡಿರುವಂತಹ ಪಲ್ಯ ನೋಡ್ರಿ, ಸೂಪರ್ ಅಂದ್ರೆ ಸೂಪರ್ ಆಕೈತಿ. ನೋಡಾಕನ ಇಷ್ಟು ಚಂದ ಕಾಣ್ತೈತಿ, ಅದ್ರದ್ದು ರುಚಿನೂ ಅಷ್ಟು ಚಂದ ಇರ್ತೈತಿ ರೀ. ನಾವೇನು ತುರಿದಿಟ್ಕೊಂಡಿದ್ವಲ್ಲ, ತುರಿದಿಟ್ಕೊಂಡಿರುವಂತಹ ಕ್ಯಾರೆಟ್ ಅಷ್ಟು ಇದ್ರೊಳಗೆ ನಾನು ಆ್ಯಡ್ ಮಾಡ್ಕೊಂಡಿನಿ ನೋಡ್ರಿ. ಆ್ಯಡ್ ಮಾಡಿಕೊಂಡು ಎಲ್ಲ ಚಂದಾಗೆ ಒಂದು ರೌಂಡ್ ನೀವು ಮಿಕ್ಸ್ ಮಾಡ್ಕೊಂಡ್ರೆ ಅಂದ್ರೆ ನಮ್ಮದು ಬಿಸಿ ಬಿಸಿಯಾದ ಕ್ಯಾರೆಟ್ ಪಲ್ಯ ರೆಡಿ ಆಗಿಬಿಡ್ತೈತಿ. ಇಷ್ಟೇ ರೀ, ನೀವು ಏನು ಇದ್ರೊಳಗೆ ನೀರು ಹಾಕೊಂಡು ಕುದಿಸ್ಕೋಬ್ಯಾಡ್ರಿ, ಏನೂ ಮಾಡಬೇಡ್ರಿ. ಡ್ರೈ ಪಲ್ಯನ ನೀವು ಕೋಸಂಬರಿ ತಿಂದಂಗೆ ಆಕೈತಿ, ಬಟ್ ಕೋಸಂಬರಿಗಿಂತ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬರ್ತೈತಿ ಇದು ಪಲ್ಯ ಮಾಡೋದ್ರಿಂದ. ಇಷ್ಟ ಆತಂದ್ರೆ ಮ್ಯಾಲೆ ನಾವೇನು ಕಟ್ ಮಾಡಿಟ್ಕೊಂಡಿದ್ವಲ್ಲ ಕೊತ್ತಂಬರಿ ಹಾಕಿದ ಮೇಲಂತೂ ಪಲ್ಯ ನೋಡಾಕನ ಇಷ್ಟು ಚಂದ ಕಾಣ್ತೈತಿ, ತಿನ್ನಾಕೆ ಎಷ್ಟು ರುಚಿ ಇರಬಾರ್ದಂತ ನಿಮ್ಗೆ ಗೊತ್ತಾಗಬೇಕಪ್ಪ ಅಂತಂದ್ರೆ ಈ ಪಲ್ಯ ನೀವು ನಿಮ್ಮ ಮನೆ ಒಳಗೆ ಮಾಡಿ ನೋಡ್ರಿ ಅಂತ ಹೇಳ್ತಾ ಸ್ನೇಹಿತರೆ. ಬಿಸಿ ರೊಟ್ಟಿ ಜೋಡಿ ತಿನ್ಬೋದು, ಚಪಾತಿ ಜೋಡಿ ತಿನ್ಬೋದು. ಬ್ಯಾಡಪ್ಪ ಅಂತಂದ್ರೆ ಬಿಸಿ ಬಿಸಿ ಅನ್ನ ಮಾಡ್ಕೊಂಡಿದ್ರೆ ಅಂದ್ರೆ ಅನ್ನ ಸಾರು ಜೋಡಿನೂ ಈ ಪಲ್ಯ ನೀವು ನಂಚ್ಕೋಬೋದು. ಮಕ್ಕಳಿಗೂ ಬಹಳ ಆರು ಯಾರಿಗೆ ಕ್ಯಾರೆಟ್ ಇಷ್ಟ ಆಗಂಗಿಲ್ಲ, ಕ್ಯಾರೆಟ್ ತಿನ್ನಂಗಿಲ್ಲ ಅಂತಾರಲ್ಲ, ಅಂಥವ್ರಿಗೆ ನೀವು ಈ ಪಲ್ಯ ಮಾಡಿಕೊಡ್ರಿ, ಬಡ್ದಾಡಿ ಪಲ್ಯ ತಿಂತಾರೆ ನೋಡ್ರಿ ಸ್ನೇಹಿತರೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ಹೊಸ ರೆಸಿಪಿ ಹೊಸ ವಿಡಿಯೋ ಒಂದಿಗೆ. ಧನ್ಯವಾದಗಳು ಸ್ನೇಹಿತರೆ.